ನಮಸ್ತೆ. ಆಸೆ ಪಡು ಸಾಧಿಸು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಕೈಗೆ ಬಂದದ್ದು ಏನು, ಕೊಂಡೊಯ್ಯುವುದು ಏನು. ನಮ್ಮ ಕೈಗೆ ಸಿಕ್ಕಿದ್ದಾದರೂ ಏನು, ತಗೊಂಡೋಗೋದೇನು ಅನ್ನೋದೇ ಚಾಪ್ಟರ್. ಇದಕ್ಕೆ ಅಲೆಕ್ಸಾಂಡರ್ ಅವರ ಒಂದು ಕಥೆಯ ಮೂಲಕ ಎಕ್ಸಾಂಪಲ್ಸ್ ಕೊಟ್ ಕೊಡ್ತಾ ಹೋಗ್ತಾ ಇದ್ದಾರೆ. ಮೊದಲನೇದಾಗಿ ಅಲೆಕ್ಸಾಂಡರ್. ಸೊ ಅವ್ರ ಬಗ್ಗೆ ನಮಗೆಲ್ಲ ಗೊತ್ತಿದೆ ಅಲ್ವಾ, ಅಂದರೆ ಸಾವಿನ ಟೈಮಲ್ಲಿ ಅವ್ರು ಏನು ಮಾಡಿದ್ರು ಅಂತ ಹೇಳಿ. ಸೊ ಆ ಎಕ್ಸಾಂಪಲ್ಸ್ ಇದೆ. ಅಲೆಕ್ಸಾಂಡರ್ ಎಲ್ಲ ಒಂದು ಹಲವು ಸಾಮ್ರಾಜ್ಯಗಳನ್ನು ಅವರ ಕೈವಶ ಮಾಡಿಕೊಂಡು ಗೆದ್ದೆ ಅಂತ ಹೇಳಿ ಅವರ ಊರಿಗೆ ವಾಪಸ್ ಹೋಗಬೇಕಾದ್ರೆ ದಾರಿ ಮಧ್ಯದಲ್ಲೇ ಅವರಿಗೆ ಒಂದು ಕಾಯಿಲೆ ಬಂತು. ಆ ಕಾಯಿಲೆ ತುಂಬಾ ತೀವ್ರವಾಗಿ ಪೀಡ್ಸೋಕ್ಕೆ ಸ್ಟಾರ್ಟ್ ಆಯಿತು. ಪ್ರಾಣ ಉಳಿಯುತ್ತೋ ಇಲ್ವೋ ಅನ್ನೋ ಒಂದು ಅನುಮಾನ ಶುರುವಾಯಿತು. ತಾಯಿ ಮುಖ ನೋಡ್ತೀನೋ ಇಲ್ವೋ ಅನ್ನೋ ಅಷ್ಟು ಭಯ ಸ್ಟಾರ್ಟ್ ಆಯಿತು, ಸಂದೇಹ ಸ್ಟಾರ್ಟ್ ಆಯಿತು. ಆಗ ಅವರು ಅವರ ಸೈನ್ಯ ಸೈನ್ಯಾಧಿಕಾರಿನ ಕರೆದುಬಿಟ್ಟು ಹೇಳಿದ್ರಂತೆ, ನನ್ನ ಕೊನೆ ಉಸಿರು ಎಳೆಯೋ ಟೈಮಲ್ಲಿ, ನನ್ನ ಕೊನೆ I mean ನನ್ನ ಕೊನೆಗಾಲದಲ್ಲಿ ನನ್ನ ಹೇಳ್ತಾ ಇದ್ದೀನಿ ಇವಾಗ ನಿಮಗೆ ಒಂದು ಮೂರು ವಿಚಾರಗಳು. ಅಂದರೆ ನನ್ನ ಅಂತಿಮ ಯಾತ್ರೆ ಟೈಮಲ್ಲಿ ನಾನು ತೀರೋದ್ಮೇಲೆ ನನ್ನನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ಈ ಮೂರು ಆಸೆಗಳನ್ನು ದಯವಿಟ್ಟು ನೆರವೇರಿಸಿ ಅಂತ. ಅದು ಯಾವುದು ಅಂದರೆ, ಒಂದು, ಶವಪೆಟ್ಟಿಗೆಯನ್ನು, ನನ್ನ ಶವಪೆಟ್ಟಿಗೆಯನ್ನು ಯಾರು ಹೊತ್ಕೊಂಡು ಹೋಗಬೇಕು ಅಂತ ಅಂದರೆ ಪ್ರಪಂಚದ ಫೇಮಸ್ ಡಾಕ್ಟರ್ಸ್ಗಳೇ ನನ್ನ ಒಂದು ಶವಪೆಟ್ಟಿಗೆನ ಹೊತ್ಕೊಂಡು ಸ್ಮಶಾನದ ತನಕ ಹೋಗಬೇಕು ಅನ್ನೋದು ಒಂದು. ಎರಡನೇದು ಬಂದುಬಿಟ್ಟು ಸ್ಮಶಾನದ ತನಕ ಕೂಡ ಮುತ್ತು ರತ್ನ, ನಾನೇನೆಲ್ಲ ಗೆದ್ದಿದ್ದೀನಿ ಆ ಎಲ್ಲ ಮುತ್ತು ರತ್ನಗಳನ್ನು ಸ್ಮಶಾನದ ತನಕ ಸುರ್ಕೊಂಡು ಬರಬೇಕು, ಎಲ್ಲನೂ ಚಲ್ಬಿಡಬೇಕು ಅನ್ನೋದನ್ನು ಹೇಳಿದ್ರು. ಅದಾದ ಮೇಲೆ ಶವಪೆಟ್ಟಿಗೆಯಿಂದ ಹೊರಗಡೆ ಎರಡು ಕೈ ನಂದು ಕಾಣಿಸ್ತಾ ಇರಬೇಕು, ಅದನ್ನು ಶವಪೆಟ್ಟಿ ಪೆಟ್ಟಿಗೆ ಒಳಗಡೆ ಹಾಕಬೇಡಿ ಅಂತ ಹೇಳಿದ್ರು. ಸೊ ಈ ರೀತಿ ಅವರು ಹೇಳ್ಕೊಂಡು ಬರಬೇಕಾದ್ರೆ ಇದನ್ನು ಈ ಮೂರನ್ನು ಕೇಳಿಸ್ಕೊಂಡಂಥ ಸೈನಿಕರು, ಸೈನ್ಯ ಅಧಿಕಾರಿಗಳು ಏನಪ್ಪ ಇದು ಈ ಥರದ ಆಸೆ ಯಾಕೆ ಅಂತ ಕೇಳಿದ್ರು. ಆಗ ಅಲೆಕ್ಸಾಂಡರ್ ಹೇಳಿದ್ರಂತೆ, ನನ್ನ ಜೀವನದಲ್ಲಿ ಕಲ್ತಂಥ ಮೂರು ಮುಖ್ಯವಾದ ಪಾಠ ಇದು, ಇದನ್ನು ಪ್ರಪಂಚಕ್ಕೆ ಅರ್ಥ ಮಾಡಿಸ್ಬೇಕು ಅಂತ. ಆ ಪಾಠ ಯಾವುದು ಅಂತ ಬಂದಾಗ, ಮೊದಲನೇದಾಗಿ ನನ್ನ ಶವಪೆಟ್ಟಿಗೆ ಡಾಕ್ಟರ್ಸ್ಗಳು ಯಾಕೆ ಹೊರಬೇಕು ಅಂದರೆ, ಫೇಮಸ್ ಡಾಕ್ಟರ್ಸ್ ಯಾಕೆ ಹೊರಬೇಕು ಅಂತ ಅಂದರೆ, ಮೇಜರಾಗಿ ಪ್ರಾಣನ ಉಳ್ಸೋಕ್ಕೆ. ನನ್ನ ಹತ್ರ ಎಷ್ಟೇ ಕೋಟಿ ಕೋಟಿ ಹಣ ಇದ್ದರೂ ಕೂಡ, ನಾನು ಸಾಮ್ರಾಜ್ಯನೇ ಗೆದ್ದಿದ್ರೂ ಕೂಡ ನನ್ನ ಪ್ರಾಣನ ಉಳ್ಸೋಕ್ಕೆ ಫೇಮಸ್ ಡಾಕ್ಟರ್ ಕೈಲೂ ಆಗಿಲ್ಲ. ಇದರ ಅರ್ಥ ಎಲ್ರಿಗೂ ಕೂಡ ಅರ್ಥ ಆಗಬೇಕು, ಆರೋಗ್ಯವನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು. ನಾವು ದುಡಿಯೋದ್ರಿಂದ, ಗೆಲ್ಲೋದ್ರ ಹಿಂದೆ, ಅಚೀವ್ಮೆಂಟ್, ಸಕ್ಸಸ್ ಅಂತ ನಮ್ಮ ಆರೋಗ್ಯನ ನಾವು ಹಾಳು ಮಾಡಿಕೊಂಡು ಕೊನೆಗಾಲದಲ್ಲಿ ಎಂಥ ಡಾಕ್ಟ್ರ್ ಕೈಲೂ ಉಳ್ಸೋಕ್ಕಾಗಲ್ಲ ಅನ್ನೋ ಸತ್ಯ ಪ್ರಪಂಚಕ್ಕೆ ಅರ್ಥ ಆಗಬೇಕು. ಎರಡನೇದು ಬಂದ್ಬಿಟ್ಟು, ನಾನು ಗೆದ್ದಂಥ ಮುತ್ತುರತ್ನ ಎಲ್ಲ ಸ್ಮಶಾನದ ತನಕ ಯಾಕೆ ಹಾಕಬೇಕು ಅಂದರೆ, ಫೈನಲಿ ನಾನು ಏನನ್ನೂ ತೊಗೊಂಡೋಗ್ತಿಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀನಿ. ಸೊ ಯಾಕೆ ಇದನ್ನು ಅರ್ಥ ಮಾಡಿಸ್ಬೇಕು ಪ್ರಪಂಚಕ್ಕೆ ಅಂತಂದರೆ, ಜಗಳ, ಕಿತ್ತಾಟ, ಮನಸ್ತಾಪ, ಆಸ್ತಿ, ಅಂತಸ್ತು ಈ ರೀತಿ ತುಂಬಾ ಏನು ಸಾವು ನೋವುಗಳಿಗೂ ಹೋಗ್ತಾ ಇದ್ದಾರೆ ಇವತ್ತು ಸಂಪಾದನೆ ಅನ್ನೋ ಮಾಡ್ಕೋಬೇಕು ಅನ್ನೋ ಇದರಲ್ಲಿ. ಫೈನಲಿ ಇಲ್ಲಿ ಬಿಟ್ಟು ಹೋಗ್ತೀವಿ ಅನ್ನೋ ಸತ್ಯ ಪ್ರತಿ ಕ್ಷಣ ನೆನಪಿರಲಿ ಅನ್ನೋದಕ್ಕೋಸ್ಕರ ಇದನ್ನು ಮಾಡಿ. ಇನ್ನು ಮೂರನೇದು, ನನ್ನ ಎರಡೂ ಕೈನ ಯಾಕೆ ಆಚೆ ಇಡಬೇಕು ಅಂತ ಅಂದರೆ, ನಾನು ಹುಟ್ಟಿದಾಗ ಬರೀ ಕೈಯಲ್ಲಿ ಹುಟ್ಟಿದ್ದೀನಿ ಆ್ಯಂಡ್ ಹೋಗಬೇಕಾದ್ರೂ ಕೂಡ ನಾನು ಬರೀ ಕೈಯಲ್ಲೇ ಹೋಗ್ತೀನಿ ಅನ್ನೋದನ್ನು ಅರ್ಥ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಮೂರು ಆಸೆಗಳನ್ನು ನನಗೆ ನೆರವೇರಿಸಿ ಅಂತ ಅಲೆಕ್ಸಾಂಡರ್ ಕೇಳಿದ್ರಂತೆ. ಸೊ ಇದೇನಂತಂದರೆ, ನಮ್ಮ ಜೀವನದ ಸತ್ಯ ಸ್ಥಿತಿಗಳನ್ನು ಅರ್ಥ ಮಾಡಿಸೋದಕ್ಕೆ, ಸತ್ಯಾಂಶನ ಅರ್ಥ ಮಾಡಿಸೋದಕ್ಕೆ ಈ ಮೂರನ್ನ ನಾವು ಪ್ರತಿ ಕ್ಷಣ ನೆನಪಲ್ಲಿ ಇಟ್ಕೊಂಡ್ರೆ ನಾವು ಬೇರೆಯವ್ರ ಜೊತೆ ಯಾವ ರೀತಿ ಹೊಂದ್ಕೋಬೇಕು ಅನ್ನೋದು ನಮಗೆ ಅರ್ಥ ಆಗತ್ತೆ. ಒಂದು ತೋಟದಲ್ಲಿ ಯಾವ ಬೀಜ ಬಿತ್ತುತ್ತೀವಿ ಅದೇ ಗುಣದ ಮರ ಬರುತ್ತೆ ಅನ್ನೋದು ನಮಗೆಲ್ಲ ಗೊತ್ತಿದೆ ಅಲ್ವಾ? ಆದರೆ ಇಲ್ಲಿ ಇನ್ನೂ ಚೆನ್ನಾಗಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಒಂದೇ ತೋಟದಲ್ಲಿ ಮಾವಿನ ಮರ, ಹಲಸಿನ ಮರ, ತೆಂಗಿನ ಮರ ಇರಬಹುದಂತೆ. ಆದರೆ ಒಂದೇ ಮನೆಯಲ್ಲಿ ನಾಲ್ಕು ಜನ ಮನುಷ್ಯರು ಕೂಡ ವಿಚಿತ್ರವಾಗಿ ಇರ್ತಾರಂತೆ. ಒಂದು ಮನೆಯಲ್ಲಿ ನಾಲ್ಕು ಜನ ಬೇರೆ ಬೇರೆ ಜಾತಿಯವರು ಇರೋಕ್ಕೆ ಸಾಧ್ಯ ಇಲ್ಲ ಅಂತ. ಜಾತಿ ಅಂತ ಅಂದರೆ ಮೈಂಡ್ಸೆಟ್, ಬೇರೆ ಬೇರೆ ಮೈಂಡ್ಸೆಟ್ ಇರೋರು ಒಂದೇ ಮನೇಲಿ ಇರೋಕ್ಕಾಗಲ್ಲ. ಆದರೆ ಒಂದೇ ತೋಟದಲ್ಲಿ ಹಲವಾರು ವಿ ಬೇರೆ ಬೇರೆ ಮರಗಳಿರ್ಬೋದು, ಆದರೆ ಮನುಷ್ಯರು ಇರೋಕ್ಕಾಗಲ್ಲ ಅಂತ ಅಂದರೆ ಮನುಷ್ಯನಿಗೆ ಪ್ರಕೃತಿ ಏನು ಹೇಳ್ತಾರೆ, ಬುದ್ಧಿ ಎಲ್ಲ ಕೊಟ್ಟಿದೆ, ಆದರೆ ಅದನ್ನು ಅರ್ಥ ಮಾಡಿಕೊಂಡು ಜೀವಿಸೋ ಅನ್ನೋ ಸಾಮರ್ಥ್ಯ ಇವತ್ತು ಮನುಷ್ಯನಿಗಿಲ್ಲ. ಅಧಿಕಾರ, ಪದವಿ, ಸಂಪತ್ತು, ಅಂತಸ್ತು ಈ ಥರ ಮನುಷ್ಯ ಎಲ್ಲನೂ ಸಂಪಾದನೆ ಮಾಡ್ತಿದ್ದಾನೆ. ಆದರೆ ಅದನ್ನು ಹೇಗೆ ಬಳಸ್ಕೋಬೇಕು, ಯಾಕೆ ಬಳಸ್ಕೋಬೇಕು, ಎಲ್ಲಿ ಬಳಸ್ಕೋಬಾರ್ದು ಅನ್ನೋ ಸತ್ಯನ ಅವನು ತಿಳ್ಕೊಂಡಿಲ್ಲ, ಅದರಲ್ಲಿ ಅವನು ಸೋತಿದ್ದಾನೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಪ್ರತಿ ಕ್ಷಣ ನಾವು ಯಾವತ್ತು ನಮ್ಮ ಸಾವು ಬರುತ್ತೆ ಗೊತ್ತಿಲ್ಲ, ಆದರೆ ಪ್ರತಿ ಕ್ಷಣ ನಾವು ನಮ್ಮ ಒಂದು ಮುಖವಾಡ ಹಾಕ್ಕೊಂಡು ಬದುಕ್ತಾ ಇರ್ತೀವಿ, ನಮ್ಮೊಳಗೆ ನಾವೇ ಮುಖವಾಡ ಹಾಕ್ಕೊಂಡು ಬದುಕ್ತಾ ಇದ್ದೀವಿ. ಫೈನಲಿ ನಮಗೇನಂದರೆ ಕೊಂಡೊಯ್ಯೋದು ಏನೂ ಇಲ್ಲ, ನಾವೆಲ್ಲ ಬಿಟ್ಟು ಹೋಗ್ತೀವಿ ಅಂದಮೇಲೆ ನಾವು ಹಂಗಂತ ಏನೂ ಸಂಪಾದನೆ ಮಾಡಬೇಡಿ ಅಂತ ಇಲ್ಲಿ ಹೇಳ್ತಿಲ್ಲ. ಸಂಪಾದನೆ ಮಾಡಿ, ನೀವು ಅನುಭವಿಸಿ, ನಿಮ್ಮ ಸಂಪಾದನೆಯಿಂದ ಬೇರೆಯವ್ರಿಗೂ ತೊಂದರೆ ಆಗೋದು ಬೇಡ, ನಿಮಗೂ ತೊಂದರೆ ಆಗೋದು ಬೇಡ. ನೀವು ಇಲ್ಲಿಂದ ಹೋಗಬೇಕಾದ್ರೆ ಅದನ್ನು ಅನುಭವಿಸಿ ಮುಕ್ತಿಯಿಂದ ಬಿಟ್ಟು ಹೋಗಿ, ಆ ಮೈಂಡ್ಸೆಟ್ ನಮಗೆ ಬರಬೇಕು ಅಂತ ಅಂದರೆ ಈ ಒಂದು ಮಾತನ್ನು ಯಾವಾಗಲೂ ನಾವು ನೆನಪಲ್ಲಿ ಇಟ್ಕೋಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಮನುಷ್ಯಂಗೆ ಸಾಮಾನ್ಯವಾಗಿ ಇನ್ನೊಬ್ಬರನ್ನ ಏನು ಆಪಾದನೆ ಮಾಡೋದು, ಅವ್ರ ಮೇಲೆ ದೂರೋದು, ದೂಷಿಸೋದು ಸಾಮಾನ್ಯವಾಗಿರುತ್ತೆ. ಆದರೆ ಪರವಾಗಿಲ್ಲ, ಯಾಕೆ ಅಂತಂದರೆ ಯಾರೂ ಮೋಸಗಾರರಲ್ಲ. ಮೋಸಗಾರ ಆಗಬೇಕು ಅನ್ನೋದು ಯಾರ ಇಂಟೆನ್ಷನ್ನು ಇರೋದಿಲ್ಲ. ಅವರಿಗೆ ಜ್ಞಾನದ ಕೊರತೆಯಿಂದ ಅವ್ರಿಗೆ ಹೇಗೆ ಬದುಕಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಆಹಾರ ಫಾರ್ ಎಕ್ಸಾಂಪಲ್, ನಮಗೆ ಎಲ್ಲೆಲ್ಲಿ ನಾವು ಕೊಂಡೊಯ್ಯೋದು ಇದನ್ನು ಅರ್ಥ ಮಾಡಿಕೊಂಡ್ರೆ, ಏನು ತೊಗೊಂಡೋಗಲ್ಲ ಅನ್ನೋದು ಅರ್ಥ ಮಾಡಿಕೊಂಡ್ರೆ ಹೇಗೆ ಬದುಕ್ಬೋದು ಅಂದರೆ, ಹಸಿದವ್ರನ್ನ ನೋಡಿದ ತಕ್ಷಣ ನಮಗೆ ಊಟ ಕೊಡಬೇಕು ಅನ್ಸತ್ತಂತೆ. ಯಾಕಂದರೆ ಇದು ನೆನಪಿರುತ್ತೆ, ನಾವು ತಗೊಂಡೋಗೋದೇನೂ ಇಲ್ಲ ಅಂತ. ಹಾಗೆ ಪ್ರೀತಿ ಕೂಡ, ನಾವು ಎಷ್ಟು ಅಪಾರವಾದ ಪ್ರೀತಿನ ನಾವು ಕೊಡ್ತೀವೋ ಅಷ್ಟು ಆನಂದ ನಮ್ಮೊಳಗಡೆ ಜಾಸ್ತಿ ಆಗತ್ತಂತೆ. ಸೊ ಈ ಪ್ರೀತಿನ ನಾವು ಕೊಟ್ಟು ಹೋಗಬೇಕು. ಫೈನಲಿ ನಾವಿಲ್ಲಿಂದ ಹೋಗಬೇಕಾದ್ರೆ ತೊಗೊಂಡೋಗೋದು ಏನೂ ಇಲ್ಲ ಅನ್ನೋದು ನಮಗಿಲ್ಲಿ ಅರ್ಥ ಆಗಬೇಕು. ಮೋಸ, ಕಪಟ, ವಂಚನೆ ಮುಂತಾದಗಳನ್ನು ನಾವು ಅನುಭವಿಸಿದ್ರೆ ಅದಕ್ಕೆ ದೊಡ್ಡದಾದಂತಹ ಒಂದು ಪರಿಣಾಮನ ಫೇಸ್ ಮಾಡಬೇಕಾಗತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಈ ಕೊಂಡೊಯ್ಯೋದು ಮತ್ತು ತಗೊಂಡೋಗೋದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದು ಸ್ಮಾಲ್ ಸ್ಟೋರಿ ಹೇಳಿದ್ದಾರೆ. ಅದೇನೆಂದರೆ, ಒಂದು ಯುದ್ಧ ನಡೀತಂತೆ. ಆ ಯುದ್ಧದಲ್ಲಿ ಕೆಲವು ಅಂದರೆ ಗೆದ್ದಂಥ ರಾಜ್ಯ ಏನು ಮಾಡಿದ್ರು, ಎಲ್ಲರನ್ನೂ ಆಕ್ಯುಪೈ ಮಾಡ್ಕೊಳ್ಬೇಕಾದ್ರೆ ಕೆಲವು ಸೈನಿಕರು ಎಸ್ಕೇಪ್ ಆಗಿಬಿಟ್ರಂತೆ, ಮತ್ತು ಆ ರಾಜ್ಯದ ಜನಗಳು ಕೂಡ ತಪ್ಪಿಸ್ಕೊಂಡ್ಬಿಟ್ರಂತೆ. ತಪ್ಪಿಸ್ಕೊಂಡು ಭಯದಲ್ಲೇ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗಬೇಕಾದ್ರೆ ಒಂದಿನ ಅವ್ರನ್ನೆಲ್ಲರನ್ನೂ ಹಿಡಿದ್ರಂತೆ. ಹಿಡಿದ್ಬಿಟ್ಟು ಅವ್ರನ್ನ ಏನು ಸೆರೆಮನೆಗೆ ಹಾಕಿ ದಿನಾ ಒಬ್ರೊಬ್ಬರನ್ನ ಇಲ್ಲಿ ದಿನ ಒಬ್ರೊಬ್ರು ಸಾಯಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರಂತೆ. ಸೊ ಅವಾಗ ಏನಾಯ್ತಂತೆ, ಅಲ್ಲಿರೋ ಅಂಥ ಒಬ್ಬ ವ್ಯಕ್ತಿ ಅವನ ಒಂದು ಸಾವಿನ ದಿನ ಬಂದಾಗ ನನ್ನ ಕೈಲಾಗಲ್ಲ, ಹಂಗೆ ಹಿಂಗೆ ಭಯ ಅಂದ್ಕೊಂಡು ತುಂಬ ಅಳ್ತಾ ಇದ್ನಂತೆ, ತುಂಬ ದುಃಖದಲ್ಲಿದ್ನಂತೆ. ಇದನ್ನು ನೋಡ್ದಂಥ ಒಬ್ಬ ವ್ಯಕ್ತಿ ಅವ್ರೇನು ಮಾಡಿದ್ರಂತೆ, ನೀವು ಏನು ನಿನಗೆ ಸಾಯಕ್ಕೆ ಇಷ್ಟ ಇಲ್ವಾ, ಇಲ್ಲ ಯಾರಿಗಿಷ್ಟ ಇರುತ್ತೆ ಅಂತ ಅಳ್ತಾ ಇದ್ನಂತೆ. ಆಯಿತು ಬಿಡು, ನಾನು ಹೋಗ್ತೀನಿ ಅಂತ ಹೇಳಿದ್ನಂತೆ. ಅದು ಹೆಂಗೆ ಸಾವನ್ನ ಇಷ್ಟು ಚೆನ್ನಾಗಿ ಒಪ್ಕೊತಿದ್ಯಲ್ಲ ಅಂತ ಅಂದಾಗ, ಇಲ್ಲ ಇಲ್ಲ ನನಗೆ ಭಯ ಇಲ್ಲ ಅಂತ. ನಿಂಗೆ ಭಯನೇ ಇಲ್ವಾ ಅಂತ ಕೇಳಿದಾಗ, ಇವ್ರ ಹತ್ರ ಸಿಗಾಕೊಳ್ಳೋ ತನಕ ನನಗೆ ಭಯ ಇತ್ತು, ಸಿಗಾಕೊಂಡ್ಮೇಲೆ ನನಗಿವಾಗ ಭಯ ಇಲ್ಲ ಅನ್ನಂತೆ. ಅಂದರೆ ಸಿಗಾಕೊಳ್ಳೋ ತನಕ ಸಿಗಾಕೊಂಡ್ಬಿಡ್ತೀನಲ್ಲ ಅನ್ನೋ ಭಯ ಇತ್ತು, ಆದರೆ ಈಗ ಸಿಗಾಕೊಂಡಾದ್ಮೇಲೆ ಹೇಗಿದ್ರೂ ಸಾಯ್ತೀನಲ್ಲ, ಭಯ ಯಾಕೆ ಅಂತ ಅವನು ಸ್ಟ್ರಾಂಗ್ ಆಗಿದ್ನಂತೆ. ಫೈನಲಿ ಅವನ ಬದಲು ಇನ್ನೊಬ್ಬ ಹೋಗಿ ಅವತ್ತಿನ ದಿನ ಸತ್ನಂತೆ. ಈ ವ್ಯಕ್ತಿಯ ದಿನ ಬರೋ ಅಷ್ಟು ಟೈಮಲ್ಲಿ ಏನಾಯ್ತಂತೆ, ಅಲ್ಲಿಂದ ಒಂದು ಕಾನೂನು ಬಂದು ಆ ರಾಜ್ಯದಲ್ಲಿ ಯಾರೆಲ್ಲ ಸೆರೆ ಆಗಿದ್ರು ಅವ್ರನ್ನೆಲ್ಲ ಬಿಟ್ಬಿಟ್ರಂತೆ, ಅಂದರೆ ಹೋಗ್ಬಿಡಿ ಅಂತ ಕಳಿಸ್ಬಿಟ್ರಂತೆ. ಅದನ್ನು ಕಳಿಸ್ದಾಗ ಆ ವ್ಯಕ್ತಿ ಇಲ್ಲಿದೆ ಆ್ಯಕ್ಚುಲಿ ನಮ್ಗೇನು ಅನ್ಸುತ್ತೆ ಗೊತ್ತಾ, ಅಯ್ಯೋ ಇವರು ಆ ವ್ಯಕ್ತಿ ಸತ್ತೋಗಿಲ್ಲ ಅಂದಿದ್ರೆ ನೋಡು ಅವ್ನು ಬದುಕ್ತಿದ್ನಲ್ಲ ಅಂತ ನಮಗೆ ಅನ್ಸುತ್ತೆ. ಆದರೆ ನಾವಿಲ್ಲಿ ನೋಡಬೇಕಾಗಿರೋದೇನೆಂದರೆ, ಅವನು ನಿಜವಾಗ್ಲೂ ಬದುಕ್ದ. ಯಾರು ಯಾರು ಇವನಿಗೋಸ್ಕರ ಇನ್ನೊಬ್ರಿಗೋಸ್ಕರ ಹೋಗಿ ಸತ್ನಲ್ಲ, ಅವನು ಆ್ಯಕ್ಚುಲಿ ಬದುಕ್ದ. ಆದರೆ ಇವನು ಏನು ಜೀವ ಉಳಿಸ್ಕೊಂಡ, ಆದರೆ ಬದುಕಲ್ಲ. ಯಾಕೆ ಅಂದರೆ ಜೀವನ ಪರ್ಯಂತ ನನ್ನಿಂದ ಇನ್ನೊಬ್ಬರನ್ನ ಸಾಯಿಸಿ, ನನಗೋಸ್ಕರ ಇನ್ನೊಬ್ಬರನ್ನ ಸಾಯಿಸಿ ನಾನು ಬದುಕಿದ್ನಲ್ಲ ಅನ್ನೋ ಅಂಥ ಯೋಚನೆಯಲ್ಲೇ ಇವನು ದಿನಾ ಸಾಯ್ತಾ ಇರ್ತಾನೆ. ಆದರೆ ಇವನಿಗೋಸ್ಕರ ಸತ್ತೋನು ಖುಷಿಯಾಗಿ ಸತ್ತಿದ್ದಾನೆ, ಹಾಗಿದ್ರೆ ಬದುಕ್ದವರು ಯಾರು ಅಂತ. ಅಂದರೆ ನಾವು ನಮಗೋಸ್ಕರ ಯಾರನ್ನು ಬಲಿ ಕೊಡಬಾರ್ದು, ನಮಗೋಸ್ಕರ ನಮ್ಮ ಆಸೆ ಆಕಾಂಕ್ಷೆಗಳಿಗೋಸ್ಕರ ಇನ್ನೊಬ್ಬರಿಗೆ ತೊಂದರೆ ಮಾಡಬಾರ್ದು ಅನ್ನೋದನ್ನು ಅರ್ಥ ಮಾಡ್ಸೋಕ್ಕೋಸ್ಕರ ಫೈನಲಿ ನಾವು ಏನನ್ನೂ ಎತ್ಕೊಂಡು ಹೋಗಲ್ಲ ಇಲ್ಲಿಂದ ಹೋಗಬೇಕಾದ್ರೆ ಅಂದಮೇಲೆ ಯಾಕೆ ಮನುಷ್ಯರು ಮನುಷ್ಯರ ನಡುವೆ ಆ ಒಂದು ಗೊಂದಲಗಳಾಗತ್ತೆ, ಯಾಕೆ ನಾವು ಈ ರೀತಿ ಬೇರೆಯವ್ರಿಗೆ ತೊಂದರೆ ಕೊಟ್ಟು ನಾವು ಬದುಕಬೇಕು, ನಾವು ಬದುಕೋಣ, ಬೇರೆಯವ್ರನ್ನೂ ಬದುಕ್ಸೋಣ, ಹೋಗಬೇಕಾದ್ರೆ ಆರಾಮಾಗಿ ಹೋಗೋಣ ಅನ್ನೋದನ್ನು ಇಲ್ಲಿ ಅರ್ಥ ಮಾಡಿಸ್ತಾ ಇರುವಂಥದ್ದು. ಸೊ ನಮ್ಮ ಮಗು ಬಿದ್ದಾಗ ಹೋಗಿ ನಾವು ಎಷ್ಟು ಸ್ಪೀಡಾಗಿ ಎತ್ಕೋತೀವೋ ಹಾಗೆ ಬೇರೆಯವ್ರ ಮಗು ಬಿದ್ದಾಗಲೂ ಕೂಡ ಅದೇ ಸ್ಪಂದನೆ ನಮ್ಮಲ್ಲಿ ಇರಬೇಕು. ಯಾಕೆ ಅಂದರೆ ಪದೇ ಪದೇ ನೆನಪು ಮಾಡ್ಕೊಬೇಕು, ನಾವು ಇಲ್ಲಿಂದ ತೊಗೊಂಡೋಗೋದು ಏನೂ ಇಲ್ಲ ಅಂತ. ಸೊ ಇದನ್ನು ನಾವು ಸ್ಟ್ರಾಂಗಾಗಿ ಇಟ್ಕೊಂಡ್ರೆ ನಮ್ಮ ಸಂಪಾದನೆ ಕೂಡ ರೈಟ್ ಒಂದು ವೇಯಲ್ಲಿರುತ್ತೆ, ಒಂದು ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡ್ತೀವಿ, ಬೇರೆಯವ್ರಿಗೆ ಒಳ್ಳೆಯದನ್ನು ಮಾಡ್ತಾ ಸಂಪಾದನೆ ಮಾಡ್ತೀವಿ, ಆ್ಯಂಡ್ ಆ ಸಂಪಾದನೆ ನಮಗೆ ಖುಷಿ ಕೊಡುತ್ತೆ. ಸೊ ಈ ರೀತಿ ಬದುಕೋದ್ರಿಂದ ನಮಗೆ ಪ್ರತಿ ಕ್ಷಣ ಈ ರೀತಿ ನೆನೆಸ್ಕೊಂಡು ಬದುಕೋದ್ರಿಂದ ಪರಿಪೂರ್ಣವಾಗಿ ಬದುಕ್ಬೋದು, ಸರಿ ತಪ್ಪುಗಳ ನಡುವೆ ಹೋರಾಟ ಮಾಡ್ಬೋದು, ಸರಿಯಾಗಿರೋದನ್ನು ಆಯ್ಕೆ ಮಾಡ್ಕೊಬೋದು, ಹೊಡೆಯೋದು, ಗಾಯ ಮಾಡೋದು ಇವೆಲ್ಲ ಏನೂ ಮಾಡದೆ ಇವು ಇದ್ರ ಯಾವ ಅಗತ್ಯನೂ ಇಲ್ಲದೆ ನಾವು ಒಂದು ಒಳ್ಳೆಯ ಜೀವನನ ನಡೆಸ್ಕೊಂಡು ಅರ್ಥ ಮಾಡಿಕೊಂಡು ಹೋಗ್ಬ ಹೋಗ್ಬೋದು ಅನ್ನೋದು. ಸೊ ಇಲ್ಲಿ ಫೈನಲಿ ಏನಂತ ಅಂದರೆ, ನಾವು ನಮ್ಮ ಜೀವನದಲ್ಲಿ ಇವತ್ತಿಂದ ಯಾವುದಾದ್ರೂ ಒಂದು ಒಳ್ಳೊಳ್ಳೆ ಸಂಬಂಧಗಳನ್ನು, ಹಣ ಆಸ್ತಿಗೋಸ್ಕರ ಏನಾದರೂ ಜಗಳಗಳು ಮಾಡಿಕೊಂಡು ಮನಸ್ತಾಪಗಳು ಮಾಡ್ಕೊಂಡಿದ್ರೆ ಸರಿ ಮಾಡ್ಕೊಂಬಿಡೋಣ, ಇಲ್ವಾ ಅದಕ್ಕೆ ತಕ್ಕಂತೆ ಏನು ಮಾಡಬಹುದು ಇದನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮ ನೆಮ್ಮದಿಗಿಂತ ಇಂಪಾರ್ಟೆಂಟ್ ಬೇರೆ ಯಾವುದೂ ಇಲ್ಲ ಅನ್ನೋದನ್ನು ಅರ್ಥ ಮಾಡಿಸೋದಕ್ಕೆ, ಆ್ಯಂಡ್ ಬದುಕಿದ್ರೆ ಪ್ರತಿಯೊಬ್ಬರ ಜೊತೆ ಯಾವ ರೀತಿ ಬದುಕಬೇಕು ಅನ್ನೋದನ್ನು ಇಲ್ಲಿ ಅರ್ಥ ಮಾಡಿಸೋದ್ರ ಜೊತೆಗೆ ಈ ರೀತಿ ಬದುಕೋದ್ರಿಂದ ನಮಗೆ ಆನಂದ ಜಾಸ್ತಿ, ನಾವು ಯಾರಿಗೆ ನಡ್ಕೊಳ್ತೀವಿ, ಸೊ ನಾವು ಇನ್ನೊಬ್ರಿಗೋಸ್ಕರ ಹಿಂಗೆ ಬದುಕಿದಾಗ ನಮಗೆ ಖುಷಿ ಸಿಗುತ್ತೆ. ಆದರೆ ನಮ್ಮಿಂದ ಯಾರು ಬದುಕಿರ್ತಾರಲ್ಲ ಅವರು ಖುಷಿಯಾಗಿರೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ಕೊಟ್ಟಿರ್ತೀವಿ, ಕೊಟ್ಟಿರೋರಿಗೆ ಸಂತೋಷ ಜಾಸ್ತಿ, ಇಸ್ಕೊಂಡವ್ರಿಗಲ್ಲ ಅನ್ನೋದನ್ನು ಇಲ್ಲಿ ಅರ್ಥ ಮಾಡಿಸ್ತಾ ಇರುವಂಥದ್ದು. Thank you.